ನಿಮ್ಮ ಮೊದಲ ಪ್ರಶ್ನೆ, ಹಸಿ ಮೆಣಸಿನಕಾಯಿ ತಿನ್ನುವುದರಿಂದ ಯಾವ ಸಮಸ್ಯೆ ಬರುತ್ತದೆ? ಆಪ್ಷನ್ಸ್: ಎ ಮುಖದ ಗುಳ್ಳೆ, ಬಿ ಹೃದಯಾಘಾತ, ಸಿ ಹೊಟ್ಟೆ ಉರಿ ಮತ್ತು ಡಿ ಮಲಬದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಸಿ ಹೊಟ್ಟೆ ಉರಿ. ಹಸಿಮೆಣಸಿನಕಾಯಿ ತಿನ್ನುವುದರಿಂದ ಹೊಟ್ಟೆಯ ಉರಿ ಹೆಚ್ಚಾಗುತ್ತದೆ. ಪ್ರಶ್ನೆ 2, ಜಗತ್ತಿನಲ್ಲಿ ಅತಿ ಹೆಚ್ಚು ತಿನ್ನುವ ಮಾಂಸ ಯಾವುದು? ಆಪ್ಷನ್ಸ್: ಎ ಕುರಿ, ಬಿ ಹಂದಿ ಮಾಂಸ, ಸಿ ಕೋಳಿ ಮಾಂಸ ಮತ್ತು ಡಿ ನಾಯಿ ಮಾಂಸ. ಸರಿಯಾದ ಉತ್ತರ ಆಪ್ಷನ್ ಬಿ ಹಂದಿ ಮಾಂಸ. ಜಗತ್ತಿನಲ್ಲಿ ಅತಿ ಹೆಚ್ಚು ಹಂದಿ ಮಾಂಸವನ್ನು ತಿನ್ನಲಾಗುತ್ತದೆ ಎಂದು ವರದಿ ಹೇಳಲಾಗಿದೆ. ಪ್ರಶ್ನೆ 3, ಯಾವ ಪ್ರಕಾರದ ಟೀ ಹೆಚ್ಚು ಕುಡಿಯುವುದರಿಂದ ಲೈಂಗಿಕತೆಗೆ ತೊಂದರೆಯಾಗುತ್ತದೆ? Options: A green tea, B herbal tea, C black tea ಮತ್ತು ಡಿ ಲೆಮನ್ ಟೀ. ಸರಿಯಾದ ಉತ್ತರ option D lemon tea. Lemon ಟೀಯನ್ನು ಅತಿ ಹೆಚ್ಚು ಕುಡಿಯುವುದರಿಂದ ಲೈಂಗಿಕತೆಗೆ ತೊಂದರೆಯಾಗುತ್ತದೆ ಎಂದು ವೈಜ್ಞಾನಿಕವಾಗಿ ಹೇಳಲಾಗಿದೆ. ಪ್ರಶ್ನೆ 4, ಅತಿ ಹೆಚ್ಚು ಐಸ್ ಕ್ರೀಮ್ ತಿಂದರೆ ಯಾವ ಸಮಸ್ಯೆ ಉಂಟಾಗುತ್ತದೆ? ಆಪ್ಷನ್ಸ್: ಎ ಮೆದುಳು ಜ್ವರ, ಬಿ ಅತಿಸಾರ, ಸಿ ಹೃದಯಾಘಾತ ಮತ್ತು ಡಿ ಸ್ನಾಯು ಸೆಳೆತ. ಸರಿಯಾದ ಉತ್ತರ ಆಪ್ಷನ್ ಸಿ ಹೃದಯಾಘಾತ. ಅತಿ ಹೆಚ್ಚು ಐಸ್ ಕ್ರೀಮ್ ತಿನ್ನುವುದರಿಂದ ದೇಹದಲ್ಲಿ ಮತ್ತು ನರಗಳಲ್ಲಿ ಅತಿ ಹೆಚ್ಚು ತೊಂದರೆಯಾಗಿ ಹೃದಯಾಘಾತ ಆಗುವ ಸಂಭವ ಹೆಚ್ಚಾಗಿರುತ್ತದೆ. ಪ್ರಶ್ನೆ 5, ಬೀರು ಯಾವ ದಿಕ್ಕಿನಲ್ಲಿ ಇದ್ದರೆ ಒಳ್ಳೆಯದು? ಆಪ್ಷನ್ಸ್: ಎ ನೈಋತ್ಯ, ಬಿ ಆಗ್ನೇಯ, ಸಿ ಉತ್ತರ ಮತ್ತು ಡಿ ಪೂರ್ವ. ಸರಿಯಾದ ಉತ್ತರ ಆಪ್ಷನ್ ಎ ನೈಋತ್ಯ. ಬೀರುವನ್ನು ನೈಋತ್ಯ ದಿಕ್ಕಿನಲ್ಲಿ ಇಟ್ಟರೆ ಮನೆಯು ವೃದ್ಧಿಯಾಗಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ 6, ಮುಖದಲ್ಲಿರುವ ಎಣ್ಣೆ ಜಿಡ್ಡು ಕಡಿಮೆ ಮಾಡುವ ವಸ್ತು ಯಾವುದು? ಆಪ್ಷನ್ಸ್: ಎ ಸೌತೆಕಾಯಿ, ಬಿ ಕಡಲೆ ಹಿಟ್ಟು, ಸಿ ನಿಂಬೆಹಣ್ಣು ಮತ್ತು ಡಿ ಅಲೋವೆರಾ. ಸರಿಯಾದ ಉತ್ತರ ಆಪ್ಷನ್ ಬಿ ಕಡಲೆ ಹಿಟ್ಟು. ಮುಖದ ಆಳದಲ್ಲಿರುವ ಎಣ್ಣೆ ಜಿಡ್ಡನ್ನು ಕಡಿಮೆ ಮಾಡಲು ಕಡಲೆ ಹಿಟ್ಟು ಹಚ್ಚುವುದರಿಂದ ಸಹಕಾರಿಯಾಗುತ್ತದೆ. ಪ್ರಶ್ನೆ 7, ಕ್ಯಾರೆಟ್ ಜ್ಯೂಸ್ ಕುಡಿದರೆ ಯಾವ ಅಂಗ ಆರೋಗ್ಯಕರವಾಗಿರುತ್ತದೆ? ಆಪ್ಷನ್ಸ್: ಎ ಶ್ವಾಸಕೋಶ, ಬಿ ಮೆದುಳು, ಸಿ ಹೃದಯ ಮತ್ತು ಡಿ ಕೀಲು.
ಸರಿಯಾದ ಉತ್ತರ ಆಪ್ಷನ್ ಎ ಶ್ವಾಸಕೋಶ. ಕ್ಯಾರೆಟ್ ಜ್ಯೂಸನ್ನು ವಾರಕ್ಕೆ ಒಮ್ಮೆ ಅಥವಾ ತಿಂಗಳಿಗೆ 2 ಬಾರಿಯಾದರೂ ಕುಡಿಯುವುದರಿಂದ ಶ್ವಾಸಕೋಶದ ಆರೋಗ್ಯವನ್ನು ಕಾಪಾಡಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ 8: ಭಾರತದಲ್ಲಿ ಅತಿ ಹೆಚ್ಚು ರೆಡ್ ಲೈಟ್ ಏರಿಯಾ ಎಲ್ಲಿದೆ? Options: A Bengaluru, B Chennai, C Mumbai ಮತ್ತು ಡಿ ಕೋಲ್ಕತ್ತಾ. ಸರಿಯಾದ ಉತ್ತರ ಆಪ್ಷನ್ ಸಿ ಮುಂಬೈ. ಭಾರತದಲ್ಲಿ ರೆಡ್ ಲೈಟ್ ಏರಿಯಾ ಅಥವಾ ವೇಶ್ಯಾವಾಟಿಕೆ ಇರುವ ಸ್ಥಳ ಮುಂಬೈನಲ್ಲಿ ಹೆಚ್ಚಾಗಿದೆ. ಪ್ರಶ್ನೆ 9: 9 ಮೆದುಳುಗಳನ್ನು ಹೊಂದಿರುವ ಜೀವಿ ಯಾವುದು? ಆಪ್ಷನ್ಸ್: ಎ ತಿಮಿಂಗಲ, ಬಿ ಜೇಡ, ಸಿ ಕರಡಿ ಮತ್ತು ಡಿ ಆಕ್ಟೋಪಸ್. ಸರಿಯಾದ ಉತ್ತರ ಆಪ್ಷನ್ ಡಿ ಆಕ್ಟೋಪಸ್. 9 ಮೆದುಳನ್ನು ಹೊಂದಿರುವ ಏಕೈಕ ಜೀವಿ ಆಕ್ಟೋಪಸ್ ಆಗಿದೆ. ಪ್ರಶ್ನೆ 10: ಭಾರತದ ರಾಷ್ಟ್ರೀಯ ತರಕಾರಿ ಯಾವುದು? ಆಪ್ಷನ್ಸ್: ಎ ಟೊಮೊಟೊ, ಬಿ ಕುಂಬಳಕಾಯಿ, ಸಿ ಕ್ಯಾರೆಟ್ ಮತ್ತು ಡಿ ಆಲೂಗಡ್ಡೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕುಂಬಳಕಾಯಿ. ಭಾರತದ ರಾಷ್ಟ್ರೀಯ ತರಕಾರಿ ಕುಂಬಳಕಾಯಿ ಎಂದು ಹೆಸರಿಸಲಾಗಿದೆ.